ಸ್ನೇಹಿತರೆ, chandan shetty ಹಾಗೂ niveditha gowda ಅವರ ಮಧ್ಯೆ ಡಿವೋರ್ಸ್ ಆಗುವ ಮುಂಚೆ ಒಂದು ವರ್ಷದ ನಂತರ ಪ್ಲಾನ್ ಮಾಡಿದ್ರಂತೆ. ಕಳೆದ ಒಂದು ವರ್ಷ ಕೂಡ ಮನೇಲೆ ಸತತವಾಗಿ ಇದ್ರಂತೆ. ಕಾರಣ ನಿಜಕ್ಕೂ ಈ ಪ್ರಶ್ನೆ ಕೇಳ್ತಿರೋ ಅಭಿಮಾನಿಗಳೇನಪ್ಪಾ ಅಂದ್ರೆ, ಡಿವೋರ್ಸ್ ಆಗುವ ಒಂದು ವರ್ಷ ಮನೆಯಲ್ಲೇ ಇದ್ರು, ಸೊ ದೂರ ದೂರ ಇದ್ರು. ಈ ಒಂದು ಪ್ರಶ್ನೆ ಅಭಿಮಾನಿಗಳು ಎಲ್ಲಾ ಕಡೆ ಕೇಳ್ತಾ ಇದ್ದಾರೆ ವೀಕ್ಷಕರೇ. ಸೊ ಸ್ಯಾಂಡಲ್ವುಡ್ ನಲ್ಲಿ ಬಹಳ ಸದ್ದು ಮಾಡಿದಂತಹ ಒಬ್ಬ ಗಾಯಕ ಅಂದ್ರೆ ಅದು chandan shetty ಅವರು. ಹಾಗೆಯೇ ಸ್ಯಾಂಡಲ್ವುಡ್ ಏನು ರಿಯಾಲಿಟಿ ಶೋ ಇದೆ, ಈ ಒಂದು ರಿಯಾಲಿಟಿ ಶೋ ಅಲ್ಲಿ ತನ್ನ ಮುಗ್ಧತೆಯಿಂದ ಮಾತನಾಡಿ ಎಲ್ಲರನ್ನ ನಕ್ಕು ನಗಿಸುವಂತಹ ಕಾಮಿಡಿ ಸ್ಟಾರ್ ಆ niveditha gowda ಅವರು ಇದೀಗ ಎಲ್ಲರಿಗೂ ಫೇಮಸ್ ಅಂತಾನೆ ಹೇಳ್ಬೋದು. ಸೆನ್ಸೇಷನ್ ಸ್ಟಾರ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರ. ಇವರಿಬ್ಬರ ಜೋಡಿಯನ್ನ ಕಂಡು ಅನೇಕರು ಒಂದು ಕಮೆಂಟ್ ಮೇಲೆ ಕಮೆಂಟ್ ಹಾಕಿದ್ರು, ಸೂಪರ್ ಸೂಪರ್ ಅಂತ. ಆದ್ರೆ ದಿಢೀರೆಂದು ವಿಚ್ಛೇದನ ಪಡೆದಿದ್ದು ಎಲ್ಲರಿಗೂ ಕೂಡ ಬೇಸರ ಹಾಕಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆ ಒಳಗೆ ಹೋದ ನಂತರ ಇವರ ಮುಗ್ಧತೆಗೆ ಎಲ್ಲರೂ ಮನಸೋತಿದ್ರು. ಆದ್ರೆ ಇವರಿಬ್ಬರು ಪ್ರೀತಿಸಿ ಮದುವೆ ಆಗಿ ಕೊನೆಗೂ ಆಚೆ ಬಂದ ನಂತರ ಕೊರೋನಾ ಲಾಕ್ಡೌನ್ ಸಮಯದಲ್ಲಿ ಮದುವೆಯನ್ನ ಅದ್ದೂರಿಯಾಗಿ ಆಗಿದ್ರು. ಈ ಒಂದು ವಿಚಾರ ಎಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಡಿವೋರ್ಸ್ ಆಗಿದ್ದು ನಿಜಕ್ಕೂ ಯಾರಿಗೂ ಗೊತ್ತೇ ಇರಲಿಲ್ಲ. ಒಂದು ವರ್ಷ ಪ್ಲಾನ್ ಮಾಡಿ ಸತತವಾಗಿ ಕೊನೆಗೆ ಒಂದೇ ದಿನದಲ್ಲಿ ಡಿವೋರ್ಸ್ ಆಯ್ತಾ ಎನ್ನುವ ಪ್ರಶ್ನೆ ಕೂಡ ಉದ್ಭವಿಸಿತು. ಕಾರಣ, ಇವರು ಒಂದೇ ದಿನದಲ್ಲಿ ಡಿವೋರ್ಸ್ ಆಗಿದ್ದಲ್ಲ, ಒಂದು ವರ್ಷದ ಒಳಗೆ ಒಂದು ವರ್ಷ ಆಗಿದೆ ಒಂದು ಡಿವೋರ್ಸ್ ಅಪ್ಲಿಕೇಶನ್ ಹಾಕಿ. ಸೊ ಆದ್ರೂ ಒಂದು ವರ್ಷ ಕೂಡ ಮನೆಯಲ್ಲೇ ಇದ್ದು ದೂರ ದೂರ ಆಗಿದ್ದಾರೆ. ಯಾವುದೇ ಗೊಂದಲ ಇಲ್ಲ, ಯಾವುದೇ ಜಗಳ ಇಲ್ಲ, ಯಾವುದೇ ಕೋಪ ಇಲ್ಲ. ಸೊ ಮನೆಯಲ್ಲೇ ಒಂದು ವರ್ಷ ಕಳೆದಿದ್ದಾರೆ. ನಿಜಕ್ಕೂ niveditha gowda ಹಾಗೂ chandan shetty great ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಏನಪ್ಪಾ ಬೇಜಾರು ಅಂದ್ರೆ ಇವರಿಬ್ಬರದು ಡಿವೋರ್ಸ್ ಆಗಿದ್ದೇ ಒಂದು ತುಂಬಾ ದೊಡ್ಡ ನೋವು ಅಂತಾನೆ ಹೇಳ್ಬೋದು. ಏಕೆಂದ್ರೆ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅವನ್ನ ಕ್ಷಮಿಸಬಹುದಿತ್ತು. chandan shetty ಆಗಿರ್ಬೋದು, ಹಾಗೆ niveditha gowda ಆಗಿರ್ಬೋದು, ಅವನ್ನ ಸಣ್ಣ ಪುಟ್ಟ ತಪ್ಪುಗಳನ್ನ ಕ್ಷಮಿಸಿ ನಾವು ಮುಂದೆ ಸಾಗುವುದೇ ನಿಜವಾದ ಜೀವನ ವೀಕ್ಷಕರೇ. ಆದ್ರೆ ಇವರು ಅವೆಲ್ಲವನ್ನ ಮರೆತು ಜೀವನದ ಲೈಫ್ ಜೊತೆ ಈ ರೀತಿಯಾಗಿ ಮಾಡಿದ್ದು ನಿಜಕ್ಕೂ ತಪ್ಪು ಅಂತಾನೆ ಹೇಳ್ಬೋದು. ಏಕೆಂದ್ರೆ ಯಾರು ತಪ್ಪು ಮಾಡದರೆ ಇರೋದಲ್ಲ, ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದು ಮನುಜ ಅನ್ನುವ ಗಾದೆ ಇದೆ. ಹಾಗೆ ಇವರು ಮಾಡಿದ್ರೆ ನಿಜಕ್ಕೂ ಇವರಿಗೆ ಇನ್ನಷ್ಟು ಆಯಸ್ಸು ಹೆಚ್ಚಾಗ್ತಾ ಇತ್ತು ಏನೋ ಗೊತ್ತಿಲ್ಲ ವೀಕ್ಷಕರೇ. ಆದ್ರೆ ಈ ರೀತಿಯ ಮಾಡಿಕೊಂಡು ಬಿಟ್ಟಿದ್ದಾರೆ ನಿಜಕ್ಕೂ. ಆದ್ರೂ ಕೂಡ ಪ್ರೀತಿ ಮಾತ್ರ ಕಡಿಮೆ ಆಗಿಲ್ಲ. ಯಾಕೆಂದ್ರೆ ಇವರಿಬ್ರು ಒಬ್ಬರನ್ನೊಬ್ಬರು ಪ್ರೀತಿಯಿಂದ ಮಾತನಾಡಿಸ್ಕೊಂಡಿದ್ದಾರೆ. ಡಿವೋರ್ಸ್ ಆದ ದಿನವೇ ಕೈ ಕೈ ಹಿಡ್ಕೊಂಡು ಹೋಗಿದ್ದಾರೆ. ಇವೆಲ್ಲವನ್ನ ನೋಡಿದ್ರೆ ನಿಜಕ್ಕೂ ಇವರಿಬ್ಬರ ಪ್ರೀತಿ ಅಜರಾಮರ ಅಂತ ಹೇಳಿದ್ರೆ ತಪ್ಪಾಗಲಾರದು ವೀಕ್ಷಕರೇ. ಆದ್ರೆ ಕೊನೆಗೂ ಪ್ರಶ್ನೆ ಕೇಳ್ತಿರೋದು ಅಭಿಮಾನಿಗಳು, ಒಂದು ವರ್ಷ ಹೇಗಿದ್ರು, ಏನ್ ಮಾಡ್ತಾ ಇದ್ರು ಅಂತ. ನಿಜಕ್ಕೂ ಇದೇ ನಿಜವಾದ ಪ್ರೀತಿ. ಸೊ ಸಣ್ಣ ಪುಟ್ಟ ತಪ್ಪುಗಳಿಂದ ಈ ರೀತಿ ಆಗಿದೆ ವಿನಃ ಇವರು ಮನಸ್ಸಿಂದ ಡಿವೋರ್ಸ್ ಆಗಿರೋದು ಖಂಡಿತ ಆಗಲ್ಲ. ಸೊ ಇವರಿಗೆ ಪ್ರೀತಿ ನಿಜವಾಗ್ಲೂ ಇವರ ಪ್ರೀತಿ ಇನ್ನೂ ಕೂಡ ಇದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ನಿಮ್ಗೇನನ್ಸುತ್ತೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.